ಕೇಂದ್ರ ಸರ್ಕಾರ ಐತಿಹಾಸಿಕ ತೆರಿಗೆ ಇಳಿಕೆ, ಮಾಜಿ ಶಾಸಕ ಸುನಿಲ್ ಹೆಗಡೆ ಫುಲ್ ಖುಷ್. ಪ್ರಧಾನಮಂತ್ರಿ ನರೇಂದ್ರ ಮೋದಿರವರ ನೇತೃತ್ವದ ಕೇಂದ್ರ ಸರ್ಕಾರ ಐತಿಹಾಸಿಕ ತೆರಿಗೆ ಇಳಿಕೆ ನಿರ್ಧಾರವನ್ನು ಕೈಗೊಂಡಿದೆ. ಸೆಪ್ಟೆಂಬರ್ 22ರಿಂದ ಜಿಎಸ್ಟಿ ಇಳಿಕೆ 28%ರಿಂದ 18ಕ್ಕೆ, 12%ರಿಂದ 5ಕ್ಕೆ ತೆರಿಗೆ ಇಳಿಕೆ ಜಾರಿಯಾಗಲಿದ್ದು, ಬಡವರಿಗೆ, ಜನಸಾಮಾನ್ಯರಿಗೆ ಹಾಗೂ ಮಧ್ಯಮ ವರ್ಗದವರಿಗೆ, ವ್ಯಾಪಾರ ಹಾಗೂ ವಾಣಿಜ್ಯೋದ್ಯಮಕ್ಕೆ ಹೆಚ್ಚಿನ ರೀತಿಯಲ್ಲಿ ಅನುಕೂಲವಾಗಲಿದೆ ಅಂತ ಸುನಿಲ್ ಹೆಗಡೆ ತಿಳಿಸಿದರು. ಹೆಗಡೆರವರ ನೇತೃತ್ವದಲ್ಲಿ ಹಾಗೂ ಮಂಡಲ ಅಧ್ಯಕ್ಷ ವಿಠಲ್ ಸಿದ್ದಣ್ಣನವರ ಅಧ್ಯಕ್ಷತೆಯಲ್ಲಿ ಸೋಮವಾರದಂದು ಪಕ್ಷದ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು, ವ್ಯಾಪಾರಿಗಳು, ವಾಣಿಜ್ಯೋದ್ಯಮಿಗಳು ಮತ್ತು ಜಿಎಸ್ಟಿ ವ್ಯಾಪ್ತಿಗೆ ಬರುವಂತ ಎಲ್ಲರನ್ನ ಸೇರಿಕೊಂಡು ಮಾರ್ಕೆಟ್ ರೋಡ್ ಪಡ್ನಿ ಸರ್ಕಲ್ನಲ್ಲಿ ಸಿಹಿ ಹಂಚೋದ್ರೊಂದಿಗೆ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿಗಳಾದ ಸಂತೋಷ್ ಘಟಕಾಂಬಳೆ ಮತ್ತು ತಾಲೂಕು ವ್ಯಾಪಾರಸ್ಥರ ಅಧ್ಯಕ್ಷರಾದ ಸಚಿನ್ ಹಳ್ಳಿಕೇರಿ, ವಿಶ್ವನಾಥ್ ಬೆಂಗಳೂರು, ಲಿಂಗರಾಜ್ ಹಿರೇಮಠ್, ಸೋಮು ಹುಂಡೇಕರ್ ಮತ್ತು ಉದಯ್ ಜಾಧವ್, ಯಲ್ಲಪ್ಪ ಹೆಳವರ್, ಶಿವು ಶೆಟ್ಟರ್, ಸಹದೇವ್ ಮಿರಾಶಿ ಮತ್ತು ಬಾಬು ಶಹಾಪುರಕರ್ ಮತ್ತು ಮಂಜು ಗೌಳಿ, ಪ್ರಕಾಶ್ ಕೊರವರ್, ಮಾರುತಿ ಹಣಬರ್, ರವಿ ಚಿಬುಲ್ಕರ್ ಮತ್ತು ಡವಳ ಸಹೋದರರು, ಮೋದಿ ಅಭಿಮಾನಿಗಳು, ಪಕ್ಷದ ಕಾರ್ಯಕರ್ತರು, ಬಂಧುಗಳು ಭಾಗಿಯಾಗಿದ್ದರು.
भारत माता की जय! भारत माता की जय! ಕೇಂದ್ರ ಸರ್ಕಾರಕ್ಕೆ.